ಅಂತಿಮ ಯಾತ್ರೆ ನಡೀತು. ನೋಡಿ ಅಲ್ಲಿ ಜನ ಸಾವಿರಾರು ಸಂಖ್ಯೆಯಲ್ಲಿ ಬಿ ಸಿ ರೋಡ್ ಮಾರ್ಗವಾಗಿ ನಡೀತು. ಕೊಳತ್ತ ಮಜಲುವಿನಲ್ಲೇ ಅಂತ್ಯಕ್ರಿಯೆ ಆಗಿತ್ತು. ಪೊಲೀಸರು ಐದು ಟೀಮ್ ಮಾಡಿದಾರಂತೆ. ಡಿವೈಎಸ್ಪಿ ವಿಜಯ್ ಪ್ರಕಾಶ್ ನೇತೃತ್ವದಲ್ಲಿ ಐದು ತನಿಖಾ ತಂಡಗಳು ದಕ್ಷಿಣ ಕನ್ನಡ ಎಸ್ ಪಿ ಆದೇಶ ಮಾಡಿದ್ದಾರೆ. ಈಗಾಗಲೇ ಮೂರು ಜನರನ್ನು ವಶಕ್ಕೆ ತಗೊಂಡಿದ್ದಾರಂತೆ. ಲೋಕಲೈಟ್ಸ್, ಮೂರು ಜನ ಸ್ಥಳೀಯರು, ಪರಿಚಯಸ್ಥರು ಅವನಿಗೆ. ದೀಪಕ್ ಅಂತ ಒಬ್ಬ, ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿದಾರಂತೆ. ಎಫ್ ಐ ಆರ್ನಲ್ಲಿ ಅವ್ರ ಹೆಸರಿತ್ತು. He has identified. Kalandar ಏನಿದ್ನಲ್ಲ, ಕಲಂದರ್ ಶಾಫಿ, ಆತನನ್ನು ಆಂಬ್ಯುಲೆನ್ಸ್ಗೆ ಹಾಕ್ಕೊಂಡು ಹೋಗುವಾಗ ನಿಸಾರ್ ಅನ್ನುವ ವ್ಯಕ್ತಿಯ ಹತ್ರ ಏನೇನಾಯಿತು ಘಟನೆ ಅನ್ನುವುದನ್ನು ಎಕ್ಸ್ಪ್ಲೇನ್ ಮಾಡ್ತಾನೆ ಕಲಂದರ್ ಶಾಫಿ. ಸೊ ಈಗ ಕಂಪ್ಲೇನೆಂಟು ನಿಸಾರು ಹೌದು, ಕಲಂದರ್ ಶಾಫಿನೂ ಹೌದು. ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಏನು ಎಫ್ ಐ ಆರ್ ಆಗಿದೆ ಅದರಲ್ಲಿ ಶಫಿ ಕೊಟ್ಟ ಮಾಹಿತಿಯನ್ನು ಆಧರಿಸಿ ನಿಸಾರ್ ಅವರು ದೂರು ಕೊಟ್ಟಿದ್ದಾರೆ. ನಿಸಾರ್ ದೂರಿನ ಅನ್ವಯ ಹದಿನೈದು ಜನರ ವಿರುದ್ಧ ಎಫ್ ಐ ಆರ್, ದೀಪಕ್ಕು, ಸುಮಿತ್ತು ಇತ್ಯಾದಿ ಇತ್ಯಾದಿ ಹದಿನೈದು ಜನರ ವಿರುದ್ಧ. ಅಬ್ದುಲ್ ರಹೀಂ ಮತ್ತು ಖಲಂದರ್ ಶಾಫಿ ಹೊಳೆ ಹತ್ತಿರದಿಂದ ಮರಳು ಲೋಡ್ ಮಾಡಿಕೊಂಡು ಪಿಕಪ್ ವಾಹನದಲ್ಲಿ ಅನ್ಲೋಡ್ ಮಾಡೋದಕ್ಕೆ ಬಂದಿದ್ರು. ಈರಾಕೋಡಿಯ ರಾಜೀವಿ ಅನ್ನುವವರ ಮನೆ ಹತ್ರ ಅನ್ಲೋಡ್ ಮಾಡಬೇಕಾಗಿತ್ತು. ಅನ್ಲೋಡ್ ಮಾಡ್ತಾ ಇರುವಾಗಲೇ ಈತ ಇನ್ನೂ ಅಬ್ದುಲ್ ರಹೀಂ ಸ್ಟಿಯರಿಂಗ್ ವೀಲ್ ಹಿಡ್ಕೊಂಡು ಕೂತ್ಕೊಂಡಿದ್ದಾಗಲೇ ದೀಪಕ್ಕು ಸುಮಿತ್ ಸೇರಿ ಸುಮಾರು ಹದಿನೈದು ಜನ ದಾಳಿ ಮಾಡಿದ್ರಂತೆ. ಡ್ರೈವರ್ ಸೀಟ್ನಲ್ಲಿದ್ದಂಥ ಅಬ್ದುಲ್ ರಹೀಮ್ನ ಹೊರಗೆಳೆದು ಮಚ್ಚು ಲಾಂಗ್ನಲ್ಲಿ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಜನ ಸೇರಿದ್ರೂ ಕೂಗಾಟ ಶುರುವಾಯಿತು, ಆರೋಪಿಗಳ ಪರಾರಿಯಾಗಿದ್ದಾರೆ. ಇದು ಎಫ್ ಐ ಆರ್ನಲ್ಲಿರೋದು. ತನಿಖೆ ನಡೀತಾ ಇದೆ. ಆದರೆ ತನಿಖೆ ನಡೆದು ಸತ್ಯಾಂಶ ಬರಲಿ ಅದೆಲ್ಲ ಇಲ್ಲ. ಸ್ಟಾರ್ಟ್ ಕಲ್ಲು ತೂರಾಟ. ಈ ಅಂತ್ಯ ಅಂತಿಮ ಯಾತ್ರೆ ಬರೋದಕ್ಕಿಂತ ಮೊದಲೇ ಎಲ್ಲ ಅಂಗಡಿಗಳನ್ನು ಬಂದ್ ಮಾಡಿಸ್ಬೇಕು ಅಂತ ಹೊಂಡಾ ಶೋರೂಮ್ನವ್ರು ನಾವ್ಯಾಕೆ ಬಂದ್ ಮಾಡಬೇಕು ಅಂದ್ರಂತೆ. ಹೊಡೆದಿದ್ದಾರೆ, ಕಲ್ಲು ಹೊಡೆದಿದ್ದಾರೆ ಅದಕ್ಕೆ ಹೊಂಡಾ ಶೋರೂಮ್ಗೆ. ಸೂರತ್ ಕಲ್ನಲ್ಲಿ ಖಾಸಗಿ ಬಸ್ಸಿಗೆ ಕಲ್ಲು ಬಿದ್ದಿದೆ, ದುರ್ಗಾಂಬಾ ಬಸ್ಗೆ. ಮಂಗಳೂರಿನಲ್ಲೂ ಆಗಿದೆ ಅದು. ಆಟೋದಲ್ಲಿ ಬಂದು ಕಲ್ಲು ಹೊಡೆದಿದ್ದಾರೆ. ಬಂಟ್ವಾಳದಲ್ಲಿ ಶವಯಾತ್ರೆಯ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ. ಒಂದು ಶೋರೂಮ್ ಬಂದ್ ಮಾಡಿಸೋದಕ್ಕೆ ಹೋಗಿದ್ದಾರೆ, ಬಂದ್ ಮಾಡಲ್ಲ ಅಂತ ಶೋರೂಮಿನ ಸಿಬ್ಬಂದಿ ಹೇಳಿದ್ದಕ್ಕೆ ಅವ್ರನ್ನ ಹೊಡೆದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.